ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to my channel. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಶನಿವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ವೀಕೆಂಡು ಮತ್ತು ಮಕ್ಳಿಗೂ ಕೂಡ PTM ಇರೋದ್ರಿಂದ ಲೀವ್ ಕೂಡ ಇತ್ತು. ಹಾಗೆ ಮನೆಗೆ ಹೋಗಿ ಕೂಡ 2 ತಿಂಗಳಾಗಿತ್ತು. ಮನೆಗೆ ಹೋಗೋದು ಬೇಡ ಅಂತಲೂ ಸಹಿತ ಅನ್ನಿಸ್ತಿತ್ತು ಅಮ್ಮನ ಮನೆಗೆ. ಹಾಗಾಗಿ ಇನ್ನೆಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾವು ಕೂಡ 2 ತಿಂಗಳಿಂದ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಹಾಗೆ ಊರಿಗೆ ಹೋಗಿ ಬರೋಣ ಅಂತ ಅನ್ನಿಸ್ತಿತ್ತು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ಅಜ್ಜಿ ಒಬ್ಬರೇ ಇರ್ತಾರೆ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗೆ ಅವರೂ ನೋಡ್ಕೊಂಬರೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು ನಾವು ಇವಾಗ ಹಳ್ಳಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ನಾನು ಬರೋದು ಸಂಡೇ ಆಗಿರೋದ್ರಿಂದ ಏನು ಮಾಡೋಣ, ಹಸ್ಬೆಂಡ್ಗೆ ಟಿಫನ್ ಏನಾದ್ರು ರೆಡಿ ಮಾಡಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಬೇಗ ಎದ್ದಿರೋದ್ರಿಂದ ವಾಂಗಿಬಾತ್ ಗೊಜ್ಜನ್ನ ಮಾಡಿಟ್ಟಿದ್ದೆ ಅವರಿಗೆ. ಇನ್ನು ಶುಕ್ರವಾರ ಸಂಜೆನೇ ನಾನು ದೋಸೆಗೆ ರುಬ್ಬಿಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೋಸೆ ಹಿಟ್ಟನ್ನು ಸಹಿತ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಇನ್ನು ಜಾಸ್ತಿ ಆಗಿತ್ತು ದೋಸೆ ಹಿಟ್ಟು, ಅದನ್ನು ಒಂದು ಪಾತ್ರೆಗೆ ಇನ್ನೊಂದು ಸ್ವಲ್ಪ ಎತ್ತಿಟ್ಟರೆ ಸೋಮವಾರ ಸಂಡೇ ಟ್ರಾವೆಲ್ ಮಾಡ್ಕೊಂಬಂದಿರ್ತೀವಿ, ಜರ್ನಿ ಸ್ವಲ್ಪ ಟಯರ್ಡ್ ಅನಿಸಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ದೋಸೆ ಹಿಟ್ಟನ್ನ ಸ್ವಲ್ಪ ಎತ್ತಿಟ್ಟೆ. ಇನ್ನು ಅಜ್ಜಿಗೆ ಸ್ವಲ್ಪ ಜಾಮೂನು ಇಷ್ಟಪಡ್ತಾರೆ, ಅಂದರೆ ಅವ್ರಿಗೆಲ್ಲ ಮಾಡ್ಕೊಳಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವೀಟ್ ಏನಾದ್ರು ತೊಗೊಂಡೋಗೋಣ ಅಂತ ಅನ್ನಿಸ್ತಿತ್ತು. ಹೊರಗಿನ ಸ್ವೀಟ್ ಏನು ಬೇಡ ಅಂತ ನಾನೇನೆ ಸ್ವಲ್ಪ ಜಾಮೂನು ಸಹಿತ ಮನೇಲಿ ಅಜ್ಜಿಗೋಸ್ಕರ ಮಾಡ್ಕೊಂಡಿದ್ದೆ. ಇನ್ನು ಜಾಮೂನೆಲ್ಲ ಆಗಿದ್ದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಹಸ್ಬೆಂಡ್ ಒಬ್ಬರೇ ಇರ್ತಾರೆ, ಅವರೇನು ಸಾಂಬಾರೆಲ್ಲ ಮಾಡ್ಕೊಳ್ಳೋದಿಲ್ಲ, ಮಾಡಿಟ್ಟು ಹೋದರೆ ಉತ್ತಮ ಅಂತ ಹೇಳಿಬಿಟ್ಟು ಹಾಗೆ ಅವರಿಗೆ ಒಂದು ಸ್ವಲ್ಪ ಟೊಮೊಟೊ ಮತ್ತು ಕಾಯಿನ ಹಾಕಿ ಒಂದು ಸಿಂಪಲಾಗಿ ಒಂದು ಸಾಂಬಾರನ್ನ ಮಾಡಿಟ್ಟಿದ್ದೆ. ಇದು ತುಂಬಾ ಈಸಿ, ಯಾರಾದರೂ ಬೇಗ ಅರ್ಜೆಂಟಲ್ಲಿ ಹೊರಗಡೆಯಿಂದ ಬಂದಿದ್ದ ತಕ್ಷಣ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ದೋಸೆ ಹಿಟ್ಟೆಲ್ಲ ತುಂಬಾ ಚೆನ್ನಾಗಿ ಉಕ್ಕು ಬಂದಿತ್ತು. ಇನ್ನು ದೋಸೆನೂ ಮಕ್ಕಳು ಎದ್ರು, ಅವ್ರದ್ದು ಸ್ನಾನ ಎಲ್ಲ ಹಸ್ಬೆಂಡ್ ಮಾಡಿಸಿ ಬಿಟ್ಟಿದ್ದಾದಮೇಲೆ ನಾನು ಅವ್ರು ಎದ್ದೋಳೋ ಅಷ್ಟೊತ್ತಲ್ಲಿ ದೋಸೆನೂ ಕೂಡ ಹಾಕಿ ಅವನಿಗೆ ಟಿಫನ್ನ ಕೊಟ್ಟೆ. ಅವನು ಸ್ವಲ್ಪ ಇನ್ನೂ ಹೋಗೋದು ಟೈಮ್ ಇದ್ದಿದ್ದರಿಂದ ಗೋಕುಲು ಏನೋ ಪ್ರಾಕ್ಟಿಕಲ್ ಕೊಟ್ಟಿದ್ರಂತೆ, ಅದನ್ನು ಬರ್ಕೊಳ್ತಾ ಇದ್ದ. ಇವನು ಎದ್ದಿದ್ದು ಲೇಟಾಗಿತ್ತು. ಎದ್ದಿದ ತಕ್ಷಣ ಸ್ನಾನ ಮುಗಿಸ್ಕೊಂಡು ಬಂದು ಇವನು ಕುಶಾಲ್ ಕೂಡ ಟಿಫನ್ ಮಾಡ್ಕೊಂಡ. ಇನ್ನು ದೋಸೆ ಇವತ್ತು ಟಿಫನ್ಗೆ ದೋಸೆ ಮತ್ತು ಚಟ್ನಿ ಆಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಬಂದ್ವಿ. ಸ್ಕೂಲಲ್ಲಿ PTM ಕೂಡ ಮುಗಿಸ್ಕೊಂಡು ಇನ್ನು ನಮ್ಮೂರ ಕಡೆಗೆ ಜರ್ನಿ. ಊರಂತೂ ತುಂಬಾ ಚೆನ್ನಾಗಿತ್ತು. ಮಳೆ ಬಿದ್ದಿದ್ದರಿಂದ ಯಾವ ಕಡೆ ನೋಡಿದ್ರೂ ಹಸ್ರಾಗಿತ್ತು. ಇನ್ನು ಮನೆಗೆ ಬಂದರೆ ನನ್ನ ತಂಗಿ ಮಗನ ಜೊತೆ ನನ್ನ ಮಗನ ಆಟ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆಲ್ಲ ಯಾವ ಊರು ಇಷ್ಟ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಗೆ ನಮ್ಮೂರೇ ಚಂದ, ಯಾವ ಊರಾದರೂ ಏನು ಹಳ್ಳಿ ಚಂದ. ಇನ್ನು ನಾಳಿನ ವಿಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.